5 rupees, 12 rupees, 12 ರೂಪಾಯಿ. ಚೆನ್ನಾಗಿದೆ.
ಇದು 45 ರುಪೀಸ್.
ಇದು ಬರೀ 55 ಅಂತೆ, 45 ರುಪೀಸು. ಸೊ ಅದರಲ್ಲೇ ನಿಮಗೆ ಪ್ರಿಂಟ್ ಡಿಸೈನ್ ಬೇರೆ ಬೇರೆ ಸಿಗ್ತಾ ಹೋಗುತ್ತೆ. ಹೋಲ್ಸೇಲ್ ಆದರೆ 80 rupees, 140 rupees only.
ಇದು ಆಗುತ್ತೆ 140,
ಇದೆಲ್ಲ bangle box 40 rupees, only 35 rupees.
35 rupees sir.
Okay, only 50 rupees, 50 rupees. Super ಆಗಿದೆ. ಇದು ಬರೀ 35 ಅಂತೆ ನೋಡಿ. ಎರಡೂ ಕಡೆ ಡಿಸೈನ್ ಇದ್ರೆ 60 ರುಪೀಸು, 20 ರುಪೀಸ್.
ಇರುತ್ತೆ.
ಇದು 40 ರುಪೀಸ್ ಸ್ಟಾರ್ಟಿಂಗು, ಇದು 35 ರುಪೀಸು. ಈ ಡಿಸೈನು 60 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಪೀಸ್
40 ರುಪೀಸ್ ಇದು. So 200, 80 rupees only.
80 rupees.
3 piece set ಬರುತ್ತೆ, 200 rupees. 100 rupees 3 piece set. So 200ಗೆ 3 piece ಬರುತ್ತೆ. ಮೊಬೈಲ್ ಪೌಚ್ 150, ಸ್ಟಾರ್ಟಿಂಗ್ 10 ರೂಪಾಯಿ. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಅವಿನ್ಯೂ ಮೇನ್ ರೋಡಲ್ಲಿ ಬರುವಂತಹ Riya gift zone ಅವ್ರದ್ದು ಬ್ಯೂಟಿಫುಲ್ wholesale ರಿಟರ್ನ್ ಗಿಫ್ಟ್ ಬ್ಯಾಗ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. A to Z wholesale bags varieties ಇವ್ರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಸ್ಟಾರ್ಟಿಂಗ್ ಬರೀ 3 ರೂಪಾಯಿಂದನೂ ವೆರೈಟಿ ಬ್ಯಾಗ್ಸ್ ಅವೈಲೇಬಲ್ ಇದೆ ಫ್ರೆಂಡ್ಸ್. ತಾಂಬೂಲ bag, potli bags, jute bags and travel bags, return gift blouse ಪೀಸಸ್ಗಳು, vanity bags and mobile pouches, storage boxes, bangle box, makeup storage ಬಾಕ್ಸ್ಗಳು, ಈ ಥರ ತುಂಬ ವೆರೈಟೀಸು ಅವೈಲೇಬಲ್ ಇದೆ. ಈ ಥರ ವೆರೈಟಿ ಬ್ಯಾಗ್ಸು ಸ್ಟಾರ್ಟಿಂಗ್ ಬರೀ 3 ರೂಪಾಯಿಂದನೂ ಸಿಕ್ಕತ್ತೆ ಫ್ರೆಂಡ್ಸ್. ಆ್ಯಂಡ್ ನೀವು ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿದ್ರೆ ಮಿನಿಮಮ್ 12 ಪೀಸ್ ಬೈ ಮಾಡ್ಬೋದು. ಬಟ್ ಆನ್ಲೈನಲ್ಲಿ ನಿಮಗೆ ಏನಾದರೂ ಬೇಕು ಅಂತ ಅಂದರೆ, ಸೊ ಕೊರಿಯರ್ ಫೆಸಿಲಿಟಿ ಬೇಕು ಅಂದರೆ ಮಿನಿಮಮ್ 50 ಪೀಸ್ ನೀವು ಬೈ ಮಾಡಿದ್ರೆ ಕೊರಿಯರ್ ಮಾಡ್ತೀವಿ ಅಂತ ಹೇಳಿದರೆ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ. ಆ್ಯಂಡ್ ಬ್ಯಾಗ್ಸ್ ಅಲ್ಲದೆ ರಿಟರ್ನ್ ಗಿಫ್ಟ್ ಬ್ಲೌಸ್ ಪೀಸಸ್ ಕೂಡ ಸಿಗುತ್ತೆ ಫ್ರೆಂಡ್ಸ್. ಬ್ಲೌಸ್ ಪೀಸಸ್ ಎಲ್ಲ ಸ್ಟಾರ್ಟಿಂಗ್ ನಿಮಗೆ 20 ರುಪೀಸಿಂದನೂ ಸಿಗುತ್ತೆ. ಸೊ ಈ ಥರ ವೆರೈಟೀಸ್ ಯಾರಿಗಾದ್ರೂ ಬೇಕಂದ್ರೆ ಒಂದ್ಸಲ ಅವ್ರ ಶಾಪ್ಗೆ ವಿಸಿಟ್ ಮಾಡಿ. ಇವರ ಶಾಪ್ ನೇಮ್ ಬಂದು Riya gift zone ಅಂತ, ಅವಿನ್ಯೂ ಮೇನ್ ರೋಡಲ್ಲಿ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಡೀಟೇಲ್ಸ್ನ ಕ್ಯಾಪ್ಷನಲ್ಲಿ ಕೊಟ್ಟಿರ್ತೀನಿ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಬನ್ನಿ ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ. ಹಲೋ ಸರ್, ನಮಸ್ತೆ.
ನಮಸ್ತೆ.
ಶಾಪ್ ನೇಮ್ ಹೇಳಿ.
Riya gift zone.
Riya gift zone ಎಲ್ಲಿ ಬರುತ್ತೆ ಸರ್ ಇದು?
ಇದು ಬರುತ್ತೆ ಎವೆನ್ಯೂ ರೋಡ್ಲಿ, ಮೇನ್ ರೋಡ್ಲಿ.
Avenue main road. Okay, ಏನು ವೆರೈಟಿ ಸಿಗುತ್ತೆ ಸರ್ ನಿಮ್ಮ ಶಾಪಲ್ಲಿ?
ಗಿಫ್ಟ್ ಐಟಮ್ ಸಿಗುತ್ತೆ, bag, bangle box, sari cover, ತಾಂಬೂಲ cover, blouse piece, gift item ಎಲ್ಲ ಸಿಗುತ್ತೆ.
okay, so ಎಲ್ಲ gift items. Okay, so return gift items ಬ್ಯಾಗ್ಸಿಂದ ಹಿಡಿದು ನಿಮಗೆ ಬ್ಲೌಸ್ ಪೀಸ್ವರೆಗೂ ಸಿಗ್ತಾ ಹೋಗುತ್ತೆ. ತುಂಬ ವೆರೈಟಿ ಬ್ಯಾಗ್ಸ್ಗಳಿದೆ ಆ್ಯಂಡ್ ಅದ್ರ ಜೊತೆಗೆ ಬ್ಲೌಸ್ ಪೀಸಸ್ ಕೂಡ ನಿಮಗೆ ಈ ಥರ ವೆರೈಟಿ ಸಿಗ್ತಾ ಹೋಗುತ್ತೆ. ಇವಾಗ ವೆಡ್ಡಿಂಗ್ ಸೀಸನ್ ಇರೋದ್ರಿಂದ ಈ ಥರ ರಿಟರ್ನ್ ಗಿಫ್ಟ್ಗಳು ಯಾರಿಗಾದ್ರೂ ಬೇಕಂದರೆ ಒಂದ್ಸಲ ಈ ಶಾಪ್ಗೆ ವಿಸಿಟ್ ಮಾಡಿ. Riya gift zone ಅಂತ. ಇದು ಬಂದು avenue main road, near Chickpet. So ಬನ್ನಿ ವೆರೈಟೀಸ್ ನೋಡೋಣ. ಇದು ಬಂದು ಪೌಚಸ್ಸು. ಓ, ಸೂಪರ್ ಆಗಿದೆ ನೋಡಿ. ಇದೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಇದೆಲ್ಲ 20, 22.
20 ರುಪೀಸ್, 20 ರೂಪಾಯಿ, 22 ರೂಪಾಯಿ ಆ ರೇಂಜಿಂದ ಈ ಥರ ವೆರೈಟೀಸು. ಇಷ್ಟು ಸ್ಯಾಂಪಲ್ಸ್ ಇದೆ. ಇದೆಲ್ಲ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಂದ್ರೂ ಅವೈಲೇಬಲ್ ಇರುತ್ತೆ ಸರ್. ಕೊರಿಯರ್ಗೆ ಮಿನಿಮಮ್ ಎಷ್ಟು ಬಿಲ್ ಮಾಡಬೇಕು ಸರ್?
50 ಪೀಸ್ ಇದ್ದರೆ ಕೊರಿಯರ್ ಮಾಡ್ತೇವೆ.
50 ಪೀಸ್ ಇದ್ದರೆ ಕೊರಿಯರ್ ಮಾಡ್ತೀರಾ? ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತಾ?
ಅದು ಇರುತ್ತೆ, ಅದೆಲ್ಲ ಕಸ್ಟಮರ್ದು ಆಗುತ್ತೆ.
Okay sir. Okay, next variety sir.
ಬೇರೆ ಎಲ್ಲ ಜೂಟ್ ಬ್ಯಾಗ್ ಇದೆ.
ಇದು ಬಂದು ಜೂಟ್ ಬ್ಯಾಗ್ಸು. ಜೂಟ್ ಬ್ಯಾಗ್ಸಲ್ಲೂ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ ನೋಡಿ.
ಜೂಟ್ ಬ್ಯಾಗ್ಲಿ ಡಿಸೈನ್ ಇದೆ. ಈ ಥರ ವಿಂಡೋ ಇರೋದು ಬೇಕು ಅಂದ್ರೆ ವಿಂಡೋ ಇರೋದು ಇದೆ.
ಓಕೆ, ಸೊ ಇದು ವಿಂಡೋ ಟ್ರಾನ್ಸ್ಪರೆಂಟ್ ಒಳಗಡೆ ಏನಿದೆ ಅದು.
ಇವಾಗ ಈ ಟೈಪ್ ನ್ಯೂ ಟೈಪ್ ಇದೆ.
ಇದೆಲ್ಲ ಒಂಥರ ತಾಂಬೂಲ ಬ್ಯಾಗ್ ಟೈಪು ಯೂಸ್ ಮಾಡ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ.
fancy ಬ್ಯಾಗ್ ಜೂಟ್ಲಿ.
Fancy bags. Starting price ಏನಿದೆ ಸರ್ ಜೂಟ್ ಬ್ಯಾಗ್ಸ್ ಎಲ್ಲ?
ಜೂಟ್ ಬ್ಯಾಗ್ ಇದ್ರೆ ವಿಂಡೋಲಿ 40 ರುಪೀಸ್ ಸ್ಟಾರ್ಟಿಂಗ್ ಇರುತ್ತೆ.
ಇದು 40 ರುಪೀಸ್ ಸ್ಟಾರ್ಟಿಂಗು. ಈ ಥರದ್ದು
ಇದರಲ್ಲಿ 35 ರುಪೀಸ್ ಸ್ಟಾರ್ಟಿಂಗ್ ಇರುತ್ತೆ.
ಸ್ಟಾರ್ಟಿಂಗ್ 35 ರುಪೀಸಿಂದನೂ ಸಿಗುತ್ತೆ.
ಹಾಂ, ಇದು
ಇದು 35 ರುಪೀಸು ಈ ಡಿಸೈನು. ಓಕೆ ಓಕೆ, ಇದೊಂಥರ ಪೌಟ್ಲಿ ಬ್ಯಾಗ್ ಟೈಪ್ ಇದೆ, ಚೆನ್ನಾಗಿದೆ.
ಬೇರೆ ಈ ಟೈಪ್ ಬರುತ್ತೆ.
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಈ ಥರದ್ದೆಲ್ಲ?
ಈ ಥರದ್ದು ಎಲ್ಲ 60 ರುಪೀಸ್.
60 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಬೇರೆ ಈ ಟೈಪ್ ಬರುತ್ತೆ ಎಲ್ಲ 40 ರುಪೀಸ್ ಇದೆಲ್ಲ.
ಓಕೆ, ಇದೊಂಥರ ಚೆನ್ನಾಗಿದೆ. 40 ರುಪೀಸ್ ಇದು. ಸೊ ಇದರಲ್ಲಿ ಪಿಕ್ ಯಾವುದೇ ಡಿಸೈನ್ 40 ರುಪೀಸಾ?
ಯಾವ ಡಿಸೈನ್ ತಗೊಳ್ಳಿ 40.
ಮಿನಿಮಮ್ 50 ಪೀಸ್ ತೊಗೊಂಡ್ರೆ ಅಷ್ಟಾ ಅಥವಾ ಶಾಪಿಗೆ ಬಂದರೆ ರೀಟೇಲ್ಗೆ ಬೇರೆ ಪ್ರೈಸ್ ಇರುತ್ತಾ ಸರ್?
ಹಾಂ, ಇಲ್ಲ, ರಿಟೇಲ್ ಇಲ್ಲ, Wholesale ಮಾತ್ರ, ಸಿಂಗಲ್ ಪೀಸ್ ಕೊಡಲ್ಲ.
Only wholesale, single piece ಕೊಡೋದಿಲ್ವಾ ಶಾಪಿಗೆ ಬಂದರೆ?
ಹಾಂ,
ಓಕೆ ಸರ್, ಚೆನ್ನಾಗಿದೆ ನೋಡಿ. ಇದೆಲ್ಲ 40 ರುಪೀಸು. ಮಿನಿಮಮ್ 50 ಪೀಸ್ ತೊಗೊಂಡ್ರೆ ನಿಮಗೆ ರೀಸನಬಲ್ ಪ್ರೈಸಸ್ ಇರುತ್ತೆ. ಚೆನ್ನಾಗಿದೆ. ಇದೆಲ್ಲ ಯಾವ ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಸರ್ ಈ ಥರ ವ್ಯಾನಿಟೀಸ್? 200. ಓಕೆ, ಚೆನ್ನಾಗಿದೆ. ಡಿಫ್ರೆಂಟ್ ಡಿಫ್ರೆಂಟ್ ವ್ಯಾನಿಟಿ ಬ್ಯಾಗ್ಸ್ ಕೂಡ ಅವೈಲೇಬಲ್ ಇದೆ. ಇದೆಲ್ಲ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಇದೆಲ್ಲ 80 rupees.
80 rupees only. Okay, ಇದು ಸ್ವಲ್ಪ ದೊಡ್ಡ ಸೈಜ್. ಇದು Same ಪ್ರೈಸಾ?
Same price.
ಓಕೆ, ಸೇಮಲ್ಲಿ ನಿಮಗೆ ದೊಡ್ಡ ಸೈಜ್ ಬರುತ್ತೆ, 80 ರುಪೀಸ್ ಅಷ್ಟೇ. ಇದೆಲ್ಲ ಸರ್ ಈ ಥರ ವೆರೈಟೀಸು?
ಮೇಕಪ್ ಪೌಚ್ ಅದು 3 ಪೀಸ್ ಬರುತ್ತೆ, 200.
ಓಕೆ, ಇದರೊಳಗಡೆ ಇನ್ನೂ 2 ಪೀಸ್ ಇದೆ, 3 ಪೀಸ್ ಸೆಟ್ ಬರುತ್ತೆ. ಎಷ್ಟು?
200ಗೆ 3 ಪೀಸ್ ಬರುತ್ತೆ.
200 ರುಪೀಸು. ಪಿಕ್ಕಿನಿ 200? ದೊಡ್ಡ ತೊಗೊಂಡ್ರು ಅಷ್ಟೇ, ಚಿಕ್ಕದು Full set.
ಇಲ್ಲ, ಅದು ದೊಡ್ಡ ಚಿಕ್ಕದು ಸೆಟ್ ಬರುತ್ತೆ.
Okay, ಈ ಮೂರು ಸೆಟ್ಗೆ 200 ರುಪೀಸು. ಓಕೆ, ಇದು 100 rupees 3 piece set.
ಇದು 100 rupees 3 piece.
So step by step ಇಲ್ಲಿ ಹ್ಯಾಂಗಿಂಗ್ ಮಾಡಿದಾರಲ್ಲ, ಆ ಮೂರು ಸೈಜ್ ಸೇರಿ ನಿಮಗೆ ಅಷ್ಟಾಗುತ್ತೆ. ಈ ಥರದ್ದು Jewellery bag ಇದು ಏನು ಸರ್ ಇದು?
ಇದು 200 3 piece. Packing, cosmetic packing.
Okay, cosmetic. ಎಷ್ಟಿದು?
200ಗೆ 3 piece.
200ಗೆ 3 piece ಬರುತ್ತೆ. ಓಕೆ, ಚೆನ್ನಾಗಿದೆ. ಇದು ಮೊಬೈಲ್ ಪೌಚು ಎಷ್ಟು?
ಇದು ಮೊಬೈಲ್ ಪೌಚ್ 150, 150
150. ಚೆನ್ನಾಗಿದೆ. ಇದು ಪರ್ಲ್ಸು ಸೇಮಾ?
same price.
ಚೆನ್ನಾಗಿದೆ ನೋಡಿ. ಇಷ್ಟೊಂದು ವೆರೈಟೀಸ್ ಇದೆ. ಇದೆಲ್ಲ ಬೇರೆ ಬೇರೆ ಡಿಫ್ರೆಂಟ್ potly bags ಎಲ್ಲ
ತಾಂಬೂಲ ಪೌಚ್ ಇದೆಲ್ಲ ಅದರಲ್ಲಿ 10 ರೂಪಾಯಿ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್ 10 ರೂಪಾಯಿ.
ಹಾಂ, ಚಿಕ್ಕದು, ಹಾಂ, ಚಿಕ್ಕದು ದೊಡ್ಡದು 10 ರೂಪಾಯಿ ಸ್ಟಾರ್ಟಿಂಗ್.
ಸೈಜು ಚಿಕ್ಕದು ಬರುತ್ತೆ ಸರ್ 10 ರೂಪಾಯಿದು. ಓಕೆ, ಸ್ಟಾರ್ಟಿಂಗ್ 10 ರೂಪಾಯಿ.
ಬೇರೆ ಬೇರೆ ಪೌಚಲ್ಲಿ ವೆರೈಟಿ ಬರುತ್ತೆ.
ಇದು 10 ರೂಪಾಯಿನಾ ಸರ್ ಇದು?
ಇದು 5 ರುಪೀಸ್.
5 ರುಪೀಸ್. ಓ ಸೂಪರ್ ಸರ್, ಸೂಪರ್ ಆಗಿದೆ ನೋಡಿ. ಇದು ಓನ್ಲಿ 5 ರುಪೀಸು. ಇದರಲ್ಲಿ ನಿಮಗೆ ಸೈಜ್ ವೈಸು ಪ್ರೈಸಸ್ ಕೂಡ ಡಿಪೆಂಡ್ ಆಗ್ತಾ ಹೋಗುತ್ತೆ.
ಸೈಜ್ ಕ್ವಾಲಿಟಿ ಮೇಲೆ ರೇಟ್ ಇದೆ.
ಸೊ ಇದೆಲ್ಲ ನೋಡಿ, ಬೇರೆ ಬೇರೆ ಕ್ವಾಲಿಟಿ, ಬೇರೆ ಬೇರೆ designs. So quality wise prices ಕೂಡ ಡಿಪೆಂಡ್ ಆಗ್ತಾ ಹೋಗುತ್ತೆ. ಇದೆಲ್ಲ ನೆಕ್ಸ್ಟ್ ಡಿಸೈನ್ಸು. ಇದೆಲ್ಲ ಏನು ಪ್ರೈಸ್ ಇದೆ ಸರ್?
ಇದೆಲ್ಲ 12 ರುಪೀಸ್.
12 ರುಪೀಸ್, 12 ರೂಪಾಯಿ. ಚೆನ್ನಾಗಿದೆ ನೋಡಿ. ಇದೆಲ್ಲ ವೆಲ್ವೆಟ್ ಕ್ಲಾತಲ್ಲಿ ಮಾಡಿರೋಂಥದ್ದು. ಮೇಲೆ ನಿಮಗೆ ವರ್ಕ್ ಕೂಡ ಇದೆ. ಇದೆಲ್ಲ ಬೇರೆ ಬೇರೆ ಪ್ರೈಸಸ್ ಇರುತ್ತೆ. ಚೆನ್ನಾಗಿದೆ. ಇದೆಲ್ಲ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ. ಸೊ ಇದೆಲ್ಲ ಸರ್
ಇದೆಲ್ಲ 250,
250 ರುಪೀಸು. ಇದು ಸೇಮ್ 250, 300.
300. ಇದು ಹ್ಯಾಂಡಲ್ ಇದ್ರೆ 300, without handle 200.
Okay, ಚೆನ್ನಾಗಿದೆ. ಇದು ಬ್ಯಾಂಗಲ್ ಬಾಕ್ಸ್ ಇದು
Bangle box ಅದು 65 ರುಪೀಸ್.
65 ರುಪೀಸ್. ಇದು 65?
65. ಅದರಲ್ಲಿ ಸ್ಮಾಲ್ ಇದ್ರೆ ಇದು 55, 55.
ಇದು 55. ಸೂಪರ್.
ಇದು 45 ರುಪೀಸ್.
ಇದು ಬರೀ 55 ಅಂತೆ.
ಈ ಟೈಪ್ 45.
ಇದೆಲ್ಲ ಸೇಮ್ ಇರುತ್ತೆ, 45 ರುಪೀಸು. ಸೊ ಅದರಲ್ಲೇ ನಿಮಗೆ ಪ್ರಿಂಟ್ ಡಿಸೈನ್ ಬೇರೆ ಬೇರೆ ಸಿಗ್ತಾ ಹೋಗುತ್ತೆ. ಚೆನ್ನಾಗಿದೆ ನೋಡಿ. ಸೊ ಲಾಂಗ್ ಬೇಕಂದ್ರೂ ಆ ಥರ ವೆರೈಟಿ ಇದೆ. ಚಿಕ್ಕದು ಬೇಕಂದರೆ ಈ ಥರದ್ದು 45 ರುಪೀಸಿಂದನೂ ಸಿಗ್ತಾ ಹೋಗುತ್ತೆ. ಚೆನ್ನಾಗಿದೆ. ಇದೆಲ್ಲ ವ್ಯಾನಿಟೀಸು,
ಬೇರೆ ಈ ಟೈಪ್ ಜ್ಯುವೆಲ್ರಿ ಬಾಕ್ಸ್ ಬೇಕೊಂಡು ಇದು ಇದೆ.
ಜ್ಯುವೆಲ್ರಿ ಬಾಕ್ಸ್ ಚೆನ್ನಾಗಿದೆ ನೋಡಿ. ಜ್ಯುವೆಲ್ರಿ ಬಾಕ್ಸ್ ಎಷ್ಟು ಸರ್ ಇದು?
ಇದು ಆಗ್ತದೆ ಹೋಲ್ಸೇಲ್ ಇದ್ರೆ 80 ರುಪೀಸ್.
ಹೋಲ್ಸೇಲ್ ಆದರೆ 80 ರುಪೀಸು. ಓಕೆ, ಚೆನ್ನಾಗಿದೆ.
ಅದರಲ್ಲಿ ಬಿಗ್ ಸೈಜ್ ಇದೆ,
ಸ್ವಲ್ಪ ದೊಡ್ಡ ಸೈಜು, ಕಲರ್ ಸಿಗುತ್ತೆ. ಎಷ್ಟು ಸರ್ ಇದು?
ಕಲರ್ ಇದೆ ಮಿಕ್ಸ್. ಇದು ಆಗುತ್ತೆ 140.
140 rupees only. Okay, ಇದೆಲ್ಲ ಸೇಮ್ ಜ್ಯುವೆಲ್ರಿ ಬಾಕ್ಸೇನಾ?
ಇದು ಬ್ಯಾಂಗಲ್ ಬಾಕ್ಸ್.
ಬ್ಯಾಂಗಲ್ ಬಾಕ್ಸಾ? ಚೆನ್ನಾಗಿದೆ. ಒಂದು ತೋರಿಸಿ ಸರ್. ಇದೆಲ್ಲ ಬ್ಯಾಂಗಲ್ ಬಾಕ್ಸ್. ವಾವ್, ಸಖತ್ತಾಗಿದೆ ನೋಡಿ.
ಇದರಲ್ಲಿ ಸೈಜ್ ಬರುತ್ತೆ. ಇದು 3 ಲೈನ್ ಇದೆ, 1 line, 2 line, 3, 4, 5, 6 ಲೈನ್ ವರೆಗೆ ಬರುತ್ತೆ.
ಹಾಂ, ಆ ಥರ ಸಪ್ರೇಟಾಗೂ ಸಿಗುತ್ತೆ ಚಿಕ್ಕದ್ರಿಂದ. ಸೊ ಒನ್ ಲೈನ್ ಬೇಕಾ ಸಿಗುತ್ತೆ, 2 ಲೈನು 3 ಲೈನು ಸ್ವಲ್ಪ ದೊಡ್ಡ ಸೈಜ್ ಬೇಕಂದ್ರೂ ಸಿಗುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇದು?
ಇದರಲ್ಲಿ ಸ್ಟಾರ್ಟಿಂಗ್ ರೇಟ್ 170 ರುಪೀಸ್ 1 ಲೈನ್ದು.
170 ರುಪೀಸ್. ಓ ಸೂಪರ್, 170 ರುಪೀಸಿಂದ ಸಿಗ್ತಾ ಹೋಗುತ್ತೆ. ಇದೆಲ್ಲ ಯಾವ ಪ್ರೈಸಸ್ ಇದೆ ಸರ್ ಈ ಥರ ಬ್ಯಾಗ್ಸ್ ಎಲ್ಲ?
ಈ ಥರ ಬ್ಯಾಗ್ 40 ರುಪೀಸ್ ಸ್ಟಾರ್ಟಿಂಗ್ ನೋಡಿ. ಈ ಟೈಪ್ ಡಿಸೈನ್ ಇದ್ರೆ 40 ರುಪೀಸ್.
40 rupees.
ಇದು ಸೈಜ್ ಇದೆ 10 by 10.
10 by 10. Okay, ಅದರಲ್ಲೇ ಸ್ವಲ್ಪ ಚಿಕ್ಕದು.
ಅದರಲ್ಲಿ ಈ ಟೈಪ್ ಡಿಸೈನ್ ಬೇಕಂದ್ರೆ ಇದು 35 ರೂಪಾಯಿ.
Only 35 rupees.
35 rupees.
Okay, ಚೆನ್ನಾಗಿದೆ.
ಅದರಲ್ಲಿ ಬಿಗ್ ಸೈಜ್ ಎಲ್ಲ ಇದೆ.
ಹ್ಞೂ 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 ಹ್ಞೂ
ಈ ಸೈಜ್ ಇದ್ರೆ 50 ರುಪೀಸ್ ಆಗುತ್ತೆ ಹೋಲ್ಸೇಲ್.
ಓನ್ಲಿ 50 ರುಪೀಸು. ಚೆನ್ನಾಗಿದೆ.
ಇದು same price.
Same 50 rupees. Super ಆಗಿದೆ ನೋಡಿ. ಅದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಸಿಗ್ತಾ ಹೋಗುತ್ತೆ. ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಬೇರೆ ಪೋಟ್ಲಿ ಇದೆ.
ಪೋಟ್ಲಿ ಬ್ಯಾಗ್ಸು, ಪೌಟ್ಲಿ ಬ್ಯಾಗ್ಸಲ್ಲಿ ಎಷ್ಟೊಂದು ವೆರೈಟೀಸ್ ಇದೆ ನೋಡಿ. ಇಷ್ಟೊಂದು ವೆರೈಟೀಸ್ ಇದೆ ಪೌಟ್ಲಿ ಬ್ಯಾಗ್ಸಲ್ಲಿ, ಬೇರೆ ಬೇರೆ ಡಿಸೈನ್ಸಲ್ಲಿ. ಇದರಲ್ಲೂ ಸೈಜ್ ಸಿಗ್ತಾ ಹೋಗುತ್ತೆ. ಸರ್, ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಇದು?
ಅದು 60 ರುಪೀಸ್ ಪೋಟ್ಲಿ.
ಅಂದರೆ ಇದರಲ್ಲಿ ಯಾವ್ದು ತೊಗೊಂಡ್ರು ಸೇಮ್ ಪ್ರೈಸಾ ಅಥವಾ?
ಸೇಮ್ ಪ್ರೈಸ್ ಇಲ್ಲ.
Same price. Oh, pick any 60 rupees only. ಚೆನ್ನಾಗಿದೆ ನೋಡಿ. ಯಾವುದಾದ್ರೂ ತೊಗೊಳ್ಳಿ, 60 ರೂಪಾಯಿ ಅಷ್ಟೇ. ಸೊ ಈ ಥರ ಪ್ರಿಂಟೆಡ್ ಬೇಕಾ ಆ್ಯಂಡ್ ನಿಮಗೆ ಈ ಥರ ಹ್ಯಾಂಡ್ ವರ್ಕ್ ಡಿಸೈನ್ ಮಾಡಿರೋಂಥದ್ದು ಬೇಕಾ, ಎಂಬ್ರಾಯ್ಡಿಂಗ್ ವರ್ಕ್ ಬೇಕಾ? ನೋಡಿ, ಇದೆಲ್ಲ ಬೇರೆ ಬೇರೆ ಸಿಗ್ತಾ ಹೋಗುತ್ತೆ. ತುಂಬ ಚೆನ್ನಾಗಿದೆ.
ಸಿಂಗಲ್ ಸೈಡ್ ಡಿಸೈನ್ ಇದ್ರೆ 35 ರುಪೀಸ್ ಇದೆ.
35. ಓ, ಇದು ಬರೀ 35 ಅಂತೆ ನೋಡಿ. ಸೊ ಅಂದರೆ ಈ ಥರ ಒಂದು ಸೈಡು ಪ್ಲೈನ್ ಇದೆ, ಒಂದು ಸೈಡ್ ಡಿಸೈನ್ ಇದೆ, ಅದಕ್ಕೆ 35 ರುಪೀಸು. ಇದೆಲ್ಲ ಸೇಮ್ 35 ರುಪೀಸು. ಎರಡೂ ಕಡೆ ಡಿಸೈನ್ ಇದ್ದರೆ 60 ರುಪೀಸು. ಚೆನ್ನಾಗಿದೆ. ಕಲರ್ಸು ಸಿಗ್ತಾ ಹೋಗುತ್ತೆ. ತುಂಬ ವೆರೈಟೀಸ್ ಇದೆ. ಇದೆಲ್ಲ ಸ್ವಲ್ಪ ದೊಡ್ಡ ಸೈಜ್ ಬ್ಯಾಗ್ಸು. ಇದೆಲ್ಲ ಏನು ಪ್ರೈಸ್ ಇದೆ ಸರ್ ದೊಡ್ಡ size?
150 wholesale price.
Wholesale price 150 rupees. But ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಮಾತ್ರ. ಇದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಸಿಂಗಲ್ ಪೀಸ್ ಸಿಗೋದಿಲ್ಲ. ಶಾಪ್ ಬಂದ್ರೂ ಸಿಂಗಲ್ ಪೀಸ್ ಸಿಗೋದಿಲ್ಲ. ಮಿನಿಮಮ್ ಶಾಪಿಗೆ ಬಂದರೆ ಎಷ್ಟು ಪೀಸ್ ತೊಗೋಬೇಕು sir?
12 piece minimum.
Minimum 12 piece. Okay, minimum ಒಂದು ಡಜನ್ ಪರ್ಚೇಸ್ ಮಾಡಿದ್ರೆ ನಿಮಗೆ ಹೋಲ್ಸೇಲ್ ಪ್ರೈಸ್ಗೆ ಈ ಥರ ವೆರೈಟಿ ಬ್ಯಾಗ್ ಸಿಗ್ತಾ ಇದೆ. ಇದೆಲ್ಲ ಎಷ್ಟು ಸರ್ ಇದು?
ಇದೆಲ್ಲ 100 ರುಪೀಸ್ ಡಜನ್ ಮಿನಿಮಮ್ ಅಂತ.
ಮಿನಿಮಮ್ ಒನ್ ಡಜನ್ ತೊಗೊಂಡ್ರೆ ಓನ್ಲಿ 100 ರುಪೀಸು. ಅದರಲ್ಲೇ ಬೇರೆ ಬೇರೆ ವೆರೈಟೀಸ್ ತುಂಬ ಚೆನ್ನಾಗಿದೆ. ಓಕೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ಎಷ್ಟು ಸರ್ ಇದು?
ಇದೆಲ್ಲ 70 rupees.
70 rupees.
60 rupees.
60 rupees. Okay, ಎಷ್ಟು ಸರ್ ಇದೆಲ್ಲ?
ಇದೆಲ್ಲ 200.
200. Wholesale price 200 rupees.
Quality wise price ಇದೆ.
Quality wise. Okay, ಚೆನ್ನಾಗಿದೆ. ಇದು ಬೇರೆ ಪ್ರೈಸ್ ಇದೆಯಾ?
ಅದು 400.
400 ರುಪೀಸ್. ಒಂಥರ ವಾಟರ್ ಪ್ರೂಫ್ ಇದೆ, ಚೆನ್ನಾಗಿದೆ.
ಇದು 250.
ಇದು 250 ರುಪೀಸು.
ಚಿಕ್ಕದು ಮಾಡೋಕ್ಕಾಗ್ತದೆ, ದೊಡ್ಡದು ಆಗ್ತದೆ.
ಓಕೆ, ಸೊ ಕೆಳಗಡೆ ಜಿಪ್ ಇದೆಯಲ್ಲ, ನೀವು ಬೇಕಾದ್ರೆ ಚಿಕ್ಕದು ಮಾಡ್ಕೋಬೋದು.
ವಿತ್ ಪೌಚ್ ಇದೆ, ಸ್ಮಾಲ್ ಫೋಲ್ಡಿಂಗ್ ಮಾಡೋಕ್ಕೆ ಬರುತ್ತೆ.
ಓಕೆ, ಚೆನ್ನಾಗಿದೆ. ಇದೆಲ್ಲ ಸ್ಯಾರಿ ಏನು ಸರ್, ಬಟ್ಟೆ ತುಂಬಿಟ್ಕೊಳ್ಳೋಕ್ಕೆ ಸ್ಟೋರೇಜ್ ಬಾಕ್ಸ್ಗಳು. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಅದರಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ 150.
150 ರುಪೀಸ್. ಯಾವ್ದು ಸರ್ 150?
150 ಇದು ಬರುತ್ತೆ.
ಇದಾ?
Grey colour.
Grey colour. Oh, only 150 rupees sir. ಮೇಲೆ ಏನು ಕವರ್ ಬರಲ್ಲ?
ಕವರ್ದು ಇದೆ, ಕವರ್ದು 200.
ಕವರ್ ಇರೋದು 200, ವಿತೌಟ್ ಕವರು 150 ರುಪೀಸು. ಸೊ ನಿಮಗೆ ಕೆಳಗಡೆ ಈ ಥರ ಕ್ಲಿಪ್ ಬರುತ್ತೆ.
ಫೋಲ್ಡಿಂಗ್ ಬರುತ್ತೆ.
ಫೋಲ್ಡಿಂಗು. ಇದೆಲ್ಲ?
ಇದು 200 rupees.
200 rupees. Okay, ಚೆನ್ನಾಗಿದೆ. ಅದಲ್ಲೇ ನಿಮಗೆ ಈ ಥರ ದೊಡ್ಡ ಸೈಜ್ ಬೇಕು, ಫುಲ್ಲು ಕ್ಲೋಸ್ ಆಗುವಂಥದ್ದು ಬೇಕು ಅಂದ್ರೂ ಅದು ಕೂಡ ಅವೈಲೇಬಲ್ ಇದೆ. ಇದೆಲ್ಲ ಕ್ಲೋಸ್ ಆಗುತ್ತೆ ಮೇಲೆ.
ಇದು ಎಲ್ಲ ಇದರಲ್ಲಿ ಮೂರು ಸೈಜ್ ಇದೆ ನೋಡಿ.
ಜಿಪ್ ಇದೆ. ಓಕೆ.
1, 2, 3.
ಹ್ಞೂ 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 ಮೂರು ಸೈಜ್ ಅವೈಲೇಬಲ್ ಇದೆ. ಕಲರ್ಸು ಡಿಸೈನು ಬೇರೆ ಬೇರೆ ಸಿಗ್ತಾ ಹೋಗುತ್ತೆ.
200, 250, 300.
Okay, 200, 250, 300. Starting 200 rupees. ಚೆನ್ನಾಗಿದೆ. ಇದೆಲ್ಲ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು.
ಎರಡು ಪೀಸ್ ಸೆಟ್ ಬರುತ್ತೆ.
ಬ್ಲೌಸ್ ಪೀಸಸ್ ಎಲ್ಲ ಸ್ಟಾರ್ಟಿಂಗ್ ಏನಿದೆ ಸರ್ ಒಂದು ಬಂಡಲು?
ಬ್ಲೌಸ್ ಪೀಸ್ ಎಲ್ಲ ಸಾದಾ ಇದ್ರೆ 20 ರುಪೀಸ್.
ಸಾದಾ ಇದ್ದರೆ 20 ರುಪೀಸು.
ಡಿಸೈನ್ ಇದ್ರೆ 25 ರುಪೀಸ್ ಸ್ಟಾರ್ಟಿಂಗ್.
ಓಕೆ.
ಈ ಟೈಪ್ 25 ರುಪೀಸ್.
ಇದೆಲ್ಲ 25 rupees. Single piece 25 rupees. But ನೀವು ಒಂದೊಂದು ಬಂಡಲ್ ಬೈ ಮಾಡ್ಕೋಬೇಕು.
10 ಪೀಸ್ ಪ್ಯಾಕೆಟ್ ಬರುತ್ತೆ.
10 piece packet.
ಈ ಟೈಪ್ ಚೆನ್ನಾಗಿರೋದು 60 ರುಪೀಸ್.
ಸಾರಿ, ಕಲಂಕಾರಿ ಡಿಸೈನು ಚೆನ್ನಾಗಿದೆ ನೋಡಿ.
ಕಲಂಕಾರಿ
ಇದೆಷ್ಟಿದು?
60.
60 rupees. Super. ಬರೀ 60 ರೂಪಾಯಿ ಕಾಟನಲ್ಲಿ ಬರುತ್ತೆ.
ಕಾಟನ್ ಬರುತ್ತೆ.
ತುಂಬ ಚೆನ್ನಾಗಿದೆ. ಅದರಲ್ಲೇ ನಿಮಗೆ ಬೇರೆ ಬೇರೆ ಡಿಸೈನ್ ವೈಸ್ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಸೀಕ್ವೆನ್ಸ್ ವರ್ಕಲ್ಲಿ ಬೇಕು ಅಂದರೂ ಈ ಥರ ವೆರೈಟೀಸ್. ಇದೆಲ್ಲ ಎಷ್ಟು ಸರ್?
ಅದು 70.
70 ರುಪೀಸು. ತುಂಬ ಚೆನ್ನಾಗಿದೆ.
ಇದೆಲ್ಲ 35, 35 rupees.
35, ಇದೆಲ್ಲ 35 ರುಪೀಸ್ ಅಂತೆ. ತುಂಬ ವೆರೈಟೀಸ್ ಇದೆ ಬ್ಲೌಸ್ ಪೀಸಲ್ಲಿ. ಸೊ ಇದೆಲ್ಲ ಫುಲ್ಲು ಸ್ಟಾಕ್ ಅವೈಲೇಬಲ್ ಇದೆ. ಮಿನಿಮಮ್ ನೀವು ಒಂದು ಬಂಡಲ್ ಬೈ ಮಾಡ್ಕೋಬೋದು. ಚೆನ್ನಾಗಿದೆ.
ಒಂದು ಬಂಡಲ್ ಕ್ವಾಂಟಿಟಿ ಎಷ್ಟು ಬೇಕೋ ಎಲ್ಲ ಸಿಗ್ತದೆ.
ಸ್ಟಾರ್ಟಿಂಗ್ ಫ್ರಮ್ 220 rupees, only 20 ರುಪೀಸಿಂದ ಈ ಥರ ಬ್ಲೌಸ್ ಪೀಸಸ್ ಕೂಡ ಅವೈಲೇಬಲ್ ಇದೆ. ಚೆನ್ನಾಗಿದೆ.